ಕೆಟ್ಟ ಬೇಜಾರಾಗತ್ತಲೇ ರಘು, ಒಂದು ಬೀಡಿ ಕೊಳ್ಳೆ.
ಬಾ ಮರ, ಹಂಗೆ ಎಲ್ಲ ಏನಲ್ಲ ನಮ್ಮ ಏನಲ್ಲ.
ಈಗ ನಿನ್ ತಲೆ ಏನಲ್ಲ ಆಗ ನಾವು ನಡ ಕೆಲಸ ಇಲ್ಲ ಬಗಿಸಿಲ್ಲ, ಇದು ಇಲ್ಲಿ ಬಳೆ.
ಹ್ಞೂ ಹ್ಞೂ ಅಲ್ಲ, ನಾವು ಹಿಂಗಿದ್ರ ಆಗಂಗಿಲ್ಲ. ಯಾವ್ದಾರ ಒಂದು ಬಿಸ್ನೆಸ್ ಮಾಡ್ಬೇಕು, ಏನಾರ ಒಂದು ಮಾಡೋಣಂತ.
ಏನ್ ಮಾಡ್ಬೇಕಲ್ಲ ಮತ್ತೆ? ಬಿಸ್ನೆಸ್
ಇದ ಗೌಂಡಿ ಕೆಲಸ ಮಾಡ್ಕ್ಯಂತಿದ್ರೆ ಏನಾಗಂಗಿಲ್ಲ ನಮಗೆ.
ಒಂದು ಐಡಿಯಾ ಐತಿ.
ಹ್ಞೂ
ಇಲ್ಲೇ ಪಕ್ಕದಾಗ ಕುಮಾರಣ್ಣದನ, ಒಂದು ಡ್ರಾಮಾ ಮಾಡೋಣ್ರಿ.
ಹ್ಞೂ ಹೆಂಗೆ?
ಡ್ರಾಮಾ ಹೇಳೋಣ ಅವನಿಗೆ, ಸೇರ್ ಹಾಕ್ತಾನ ನೋಡೋಣ, ಹೇಳ್ತಾನೆ ಅವನಿಗೆ ಐಡಿಯಾನ.
ಹ್ಞೂ ಕೇಳ ಕೇಳ ಕೇಳ. ಹ್ಞೂ
ರೊಕ್ಕಂತೂ ಇಲ್ಲ ಕುಮಾರ,
ಹ್ಞೂ
ಹ್ಞೂ ಹೇಳಪ್ಪ.
ಒಂದು ನಾಟಕ ಮಾಡ್ಕೊಂತ ಮಾಡೀವಪ್ಪ.
ಯಾವ ನಾಟಕ ಅದು?
ಊರಾಗ ಮಾಡ್ತಾವಲ್ಲ ಡ್ರಾಮಾ
ಹಾಂ ಹಾಂ
ನಾಟಕ ಮಾಡ್ತಾರಲ್ಲ, ಗೊತ್ತಲ್ಲ ಅದ.
ಏನಾರಾಗ,
ಹ್ಞೂ
ಹಾಂ ಹಾಂ ಈಗ ಟಿಕೆಟ್ ನಾಟಕ ಏನು?
ಅದಕ್ಕೆ ಟಿಕೆಟ್. ಹಾಂ ಹ್ಞೂ, ಟಿಕೆಟಿಂದ
ಹಾಂ, ಅದ.
ಹಾಂ ಹಾಂ
ಏನಲ್ಲ ಒಂದು ಇವತ್ತು 1 ಲಕ್ಷ ಖರ್ಚು ಬರ್ಬೋದು.
ಅಷ್ಟ. ಹಾಂ, ಅಷ್ಟ.
ಹ್ಞೂ ಮಾಡೋಣ ತಾಳ್ರಿ ಮತ್ತೆ.
ಮಾಡೋಣ್ರಿನ, ದುಡ್ಡು ಮಾಡ್ಕೊಂಡ್ರಿ ಅಂತ.
ಹಾಂ, ಮಾಡೋಣ ತಾಳ್ರಿ.
ಮತ್ತು ನಮ್ಮ ಹತ್ರ ಅಂತೂ ಇಲ್ಲಪ್ಪ.
ನೀ ನಮ್ಮಂತ್ರಕ್ಕೆ ಏನಲ್ಲ, ನೀನ ದೇವ್ರು.
ಅಯ್ಯಪ್ಪ, ದೊಡ್ಡ ನಮಸ್ಕಾರಪ್ಪ. ರೊಕ್ಕದ ವಿಚಾರ ಮಾತ್ರ ನಾವು ಅಲ್ಲೇ ಬೇಕಾ ನೀವು ಮಾಡ್ತಾವ, ನಾವೇನಾದ್ರು ಸಾಥ್ ಕೊಡಬಲ್ಲೆಪ್ಪ. ರೊಕ್ಕದ ವಿಚಾರ ಮಾತ್ರ ನಾವು ಅಲ್ಲೇ ಹೇಳ್ತಾನಪ್ಪ.
ಸಾಥ್ ಕೊಡೋದ ಅದು ಇದ್ದದ್ದ. ನೀನು ಒಂದು ಸ್ವಲ್ಪ ದುಡ್ಡು ಬೇಕಷ್ಟ,
ಏನಿಲ್ಲ ಕುಮಾರಣ್ಣ,
ಹ್ಞೂ
ದುಡ್ಡು ಕೊಡ್ಬೇಕು.
ನೀನು ಒಂದು ಶೇರ್ ಹಾಕಿದ್ರೆ 3 ಶೇರ್ ತಗೊಂತೀವಿ.
ಹ್ಞೂ ಹ್ಞೂ
ಅದ್ರಾಗ 25,000 ಹಾಕಿದ್ರೆ 70,000 75,000 ತಗೊಂತೀವಿ.
ಹ್ಞೂ
ಅಯ್ಯಪ್ಪ, ನಾ ಒಂದು ಮಾತು ಹೇಳಿ ನಿಮಗೆ, ಟ್ರಿಪ್ ಹೋಗೋ ಮುಂದೆ ನೋಡ್ಕೊಂಡ ನಿಮ್ಮನ್ನ.
ಚೆನ್ನಾಗೈತೆ. ಹೇಳ ರಘು,
ದೊಡ್ಡ ನಮಸ್ಕಾರ
ಅಲ್ಲಣ್ಣ.
ಅದನ್ನ ಬಿಡೋಣ.
ಭಯಪ್ಪ, ನಿಮ್ಗೆ ಬೇಡಪ್ಪ.
ಅದು ಹಳೇದು ಮುಗೀತಪ್ಪ, 2025 ಮುಗೀತು, 26 ಅಂತ ಹಿಡ್ಕ.
ಹಾಂ ಹಾಂ ಟ್ರಿಪ್ಪಿಂದ ಬಿಡ, ಟ್ರಿಪ್ಪಿಂದ ಬಿಡ,
ಹ್ಞೂ, ಚೆನ್ನಾಗೈತೆ.
ಅಲ್ಲ, ನೀವು
ಟ್ರಿಪ್ಪಿಂದ ಬಿಡ, ಅದನ್ನ ಮುಗೀತು.
ಇದು ಬೇರೆ ಅದ.
ಹೇಳೋದೆಲ್ಲ ಚೆನ್ನಾಗೈತೆ ಬಿಡು, ಅಲ್ಲಿ ರೊಕ್ಕ ಎಲ್ಲಿ
ಹ್ಞೂ
50 ರೂಪಾಯಿ ಇಟ್ರೆ ಸಾಕಣ, 50 ರೂಪಾಯಿ ಇಟ್ರೆ ಸಾಕು.
ಸಂಬ್ರಬಿಟ್ಟು? ಅದ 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 50 ಆತು.
ಹ್ಞೂ
50 ರೂಪಾಯಿ 10,000 ಜನ ಮಾಡಿದ್ರೆ 5 5 ಹತ್ಲೆ 55,000 ರೂಪಾಯಿ ಒಂದು ದಿನಕ್ಕೆ.
ಹ್ಞೂ
ಒಂದು ತಿಂಗಳಿಗೆ 50,000 ರೂಪಾಯಿ, 5 ಲಕ್ಷ ರೂಪಾಯಿ ಆಕತಿ. ಇನ್ನೇನು ಬೇಕಾ?
ಹ್ಞೂ
ಅದ ಅಲ್ಲ, ಕರೆಕ್ಟ್ ಐತೆ ಬಿಡು.
ಹೊಡಿ ಅಣ್ಣ ಕೈಯ, ಗೆಸ್ ಮಾಡೋಣ ಪ್ಲೀಸ್.
ಇಲ್ಲ
ಹೇಳ ನೀನ್ ಹೇಳ, ಬಾರಿ ಇಡೇ
ಹ್ಞೂ ಅಲ್ಲ.
ಅಲ್ಲ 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 ಅಲ್ಲ, ಒಂದು ನಿಮಿಷ ತಡೀಲಿ.
ಬಂದ್ರಿ ಕಾರಣ ಒಂದು 50 ರೂಪಾಯಿ
ಅಲ್ಲ, ತಡಿ, ಇನ್ನೇ ಮಾಡ್ತೀನಿ ನೀನು ಬರೇ ಅದೆಲ್ಲ ಅನುಭವಿಸ್ಯಾನ ನಾನು.
ಹೇಳು ನೀನ್ರ ರಘು.
ಅಲ್ಲ,
ಬಾರಿ ಇಂಥ ಅವಕಾಶ ಬಿಟ್ಟೆ ಅಂದ್ರ ಕೆಟ್ಟಿ ದೇವ್ರಣಿಗೆ ಕೆಟ್ಟಿ.
ಹಾಂ, ನೀನು ನೋಡ.
ಅಯ್ಯಪ್ಪ ಅಯ್ಯಪ್ಪ, ಅಲ್ಲ ಟ್ರಿಪ್ ಏ ಬಾರ್ಲೆ
ಏನೋ ಏನೋ ಮಾತಾಡತ್ತೀರಲ್ಲ,
ಏನಣ್ಣ ಬಾ, ಒಳ್ಳೆ ಟೈಮಿಗೆ ಬಂದಿ ಬಾ.
ತಮ್ಮ.
ಬಾರಪ್ಪ, ನೀನು ಬಂದು ಒಳ್ಳೆ.
ಯಾಕೆ?
ಏ ಇವ್ರನ್ನ ಡ್ರಾಮಾ ಅದು ಇದು ಅನ್ನೋ ಒಂದಪ್ಪ ಮರೆ ಬಾಯ್ಲಿ.
ಕೂತ ಇಲ್ಲ, ಕೂತ ಇಲ್ಲ, ಬಾ, ಕೂತ ಬಾ.
ಏನ್ ನೀವು ಸಣ್ಣ ಹುಡ್ರ ನಾಟಕ ಆಡಕತ್ತೀರಲ್ಲ
ಅದ ಹೇಳಿದಪ್ಪ ಮರೆ, ಏನೋ ನಾಟಕ ಮಾಡ್ತಾರ.
ನಾಟಕ ಅಂದ್ರ ಡ್ರಾಮಣ, ಊರಾಗ ನಾಟಕದ್ದು ಬರ್ತಾವಲ್ಲ.
ಏನ್? ಹೌದಾ?
ಹಾ, ಈಗ
ಯಾವಾಗ ಮಾಡತ್ತೀರಿ? ಜಾತ್ರೆ ಮಾಡತ್ತೀರಿ?
ಹಾಂ, ಈಗ ಮಾಡ್ಬೇಕಂತ ಮಾಡೇವಿ.
ದುರ್ಗಮ್ಮನ ಜಾತ್ರೆ ನಮ್ದು ಬರುತ್ತಲ್ಲ ಮಂಡ್ಯ, ಅಲ್ಲಿಗೆ ಸ್ಟಾರ್ಟ್ ಮಾಡದ.
ಈಗ ದೇವತೆ ಐತಲ್ಲಪ್ಪ, ಜನವರಿ ದೇವತೆ ಐತಲ್ಲ.
ಅದ್ರಾಗ ಹೆಂಗ್ ದುಡ್ಡು ಮಾಡ್ತೀರಿ?
ದುಡ್ಡು ಅಂತಿಲ್ಲೋ, ಟಿಕೆಟ್ ಒಂದು ಟಿಕೆಟ್ಗೆ 50
ಅಲ್ಲಣ್ಣ,
ಓ
ರೂಪಾಯಿ.
50 ರೂಪಾಯಿ ಹೇಳಿದ್ರೆ ಲೇಟ್ ಆಕತಿ.
ಕುಮಾರಣ್ಣ,
1,000 ಜನ ನೋಡಿದ್ರೆ 5,000 ರೂಪಾಯಿ.
ಹಾಂ,
ಹಾ ಹಾ, ಭಾರಿ ಒಳ್ಳೆ ಬಿಸ್ನೆಸ್.
ಅದನ್ನ ಹೇಳ್ತಾವಿ ಕುಮಾರಣ್ಣ ಅರ್ಧ ಮಾಡ್ಕೊಳಕಲ್ಲ.
ಒಂದು ಕೇಳ.
ನೀನು ಹೇಳಪ್ಪ ಅಲ್ಲ, ಅದ ಟ್ರಿಪ್ಪಿಂದ ಹೇಳ್ತಾನ ತಿರ್ಗಾ ಮುರ್ಗ.
ಒಳ್ಳೆ ಬಿಸ್ನೆಸ್. ನಿನ್ಗೆ ಹೇಳ್ತೇನೆ ನೋಡು, ಒಬ್ರಿಗೆ 50 ರೂಪಾಯಿ ಮಾಡಿದ್ರೆ ಸಾವಿರಾರು ಜನ ಬರ್ತಾರ ನೋಡಾಕ ನಮ್ಮ ನಾಟಕ.
ಹ್ಮ್ ಹ್ಮ್ ಅದನ್ನ ಹೇಳಿದ್ದು ಆಕಾಶ, ಅವನು ಅರ್ಥ ಮಾಡ್ಕೊಳಕಲ್ಲ, ಸ್ವಲ್ಪ ತಿಳಿಸಿ ಹೇಳ,
ನಾವೆಲ್ಲರೂ ಶೇರ್ ಮಾಡಿದ್ರೆ ಭಾರಿ ಬರ್ತಾರ.
ಅಲ್ಲಪ್ಪ ತಡಿ ಒಂದ್ ನಿಮಿಷ.
ನೀನ ಹೇಳ.
ಎಲ್ಲ ರೊಕ್ಕ ಎಲ್ಲಿ ಹಾಕ್ಬಿಟ್ರು ಏನು ಅನ್ನೋದು ಓದ್ಸ ನೋಡಿ ನೀವು ಕರ್ಕೊಂಡು ಹೋಗಿ ಈ ದುಡ್ಡಿಂದ.
ದುಡ್ಡಿಂದ ನೀನ್ ಅದಿಯಲ್ಲ ಅಣ್ಣ, ನಮಗೆ ನೀನು ಇರೋದು ಬೇರೆ.
ಅಯ್ಯಪ್ಪ, ದೊಡ್ಡ ನಮಸ್ಕಾರಪ್ಪ ನಿಮ್ಗೆ.
ನಾನು ಬರ್ತೇನೆ ಮತ್ತೆ ನಾಟಕಕ್ಕೆ, ನನ್ನ ಕರ್ಕಾರಿ.
ಅರುಣ
ಭಾರಿ ದುಡ್ಡು.
ಅದಣ ನೀನು ಬರೋಂತಿಲ್ಲ ಅನ್ನಂತಿಲ್ಲ.
ಈಗ ನನಗೆ ಕೆಲಸ ಇಲ್ಲ ಏನು ಮಾಡಾಕ.
ಕೆಲ್ಸ ಇಲ್ಲ. ನಾನೇನ್ ಹೇಳ್ತೇನೆ,
ಹಾ, ನಿನ್ಗೆ ಇಲ್ಲ.
ಒಂದು ನೈಟ್ಗೆ 1.5 ಲಕ್ಷ ರೂಪಾಯಿ ತಗೊಂತಾನ ಅವನು.
ನೀನು ಬಾ.
ಅಷ್ಟು 15,000 ಜನ ನೋಡಿದ್ರೆ ಎಷ್ಟಾಗತ್ತೆ ದುಡ್ಡು ಹೇಳು?
ನಮಗೇನು ಬೇಡಪ್ಪ.
5 ಲಕ್ಷ ಇಸ್ಕರ, 5 ಲಕ್ಷ ಆಗತ್ತಲ್ಲ.
ಆಗತ್ತಣ್ಣ, 2.5 ಲಕ್ಷ 3 ಲಕ್ಷ.
ಆ ನಾಟಕದ ಫಸ್ಟ್ ಈಗ ತಡಿ, ಇವತ್ತೇನ್ ಮಾಡಂಗ್ ಗೊತ್ತ ಕೆಲ್ಸನ ಏಣ, ಇವತ್ತು ರಜೆ ಮಾಡ್ಕೊಂಡಿ ನೀವು ಒಪ್ಪಿಗೆ ಇಲ್ಲ ಅನ್ನಕ್ ಹೋಗ್ಬೇಡ, ಒಪ್ಪಿಗೆ ಬಿಡ.
ಹೆಂಗಲ್ ಬಿಡ ಆಕಾಶ, ಅದು ದುಡ್ಡಿಂದ ಅಂದ ಚಿಂತೆ
ಅವನ್ ಯಾಕೆ
ದುಡ್ಡು ಬಾಳಲ್ಲ ಮನುಷ್ಯ.
ಇರ್ತೈತಲ್ಲ, ಏನ್ ಮಾಡ.
ಇವತ್ತು ನಾವು ಫ್ರೆಂಡ್ಸ್ ನಿನ್ ಜೊತೆಗಿರೋದು.
ಆಯ್ತಾ ಆಕಾಶ, ಮತ್ತೆ ಕೇಳೋಣ ರೊಕ್ಕನ ಅಪ್ಪ ನಾಟಕ ಮಾಡೋದ.
ಚಲೋನ ಚಿತ್ತಾರ ಮಾಡೋಣ ಅಂತಾರೆ.
ಹ್ಮ್
ಅದು ಪಿಕ್ಚರ್ಲಿ ಮಹಾಭಾರತಣ್ಣ, ಮಹಾಭಾರತ, ದುರ್ಯೋಧನ
ಹಾ ಹಾ
ಮಹಾಭಾರತ ಅಂದ್ರ
ಕರ್ಣ,
ಅಲ್ಲಿ ಮಹಾಭಾರತ ಅಂದ್ರ
ರಾಮಾಯಣ ಮಹಾಭಾರತ ಕೇಳಿಲ್ಲ ಅಣ್ಣ?
ಓ ಓ ಹೋ
ಮಹಾಭಾರತ ರಾಮ.
ಇವ್ರಣ್ಣ ದುರ್ಯೋಧನ ಹನುಮಂತ ಯಾರು ಬರ್ತಾರಲ್ಲ, ಭೀಮ,
ಭೀಮ ಅದ.
ಹಾ, ದರ್ಶನ ಮಾಡ್ಯಾನಲ್ಲ
ಎಲ್ಲ ಗೊತ್ತೈತಿ.
ದರ್ಶನ್ ಮಾಡ
ಇದು, ಅದು ಯಾವ್ದದು?
ದರ್ಶನ ಕಿಚ್ಚ ಸುದೀಪ ಮಾಡ್ರಲ್ಲ
ಕುರುಕ್ಷೇತ್ರ ನೋಡ,
ಹಾ, ಕುರುಕ್ಷೇತ್ರ, ಕುರುಕ್ಷೇತ್ರ.
ಅದಲ್ಲ.
ಕುರುಕ್ಷೇತ್ರ ಇರ್ಬೋದು ಅದ.
ಓ
ದರ್ಶನ ಕಿಚ್ಚ ಸುದೀಪ ಮಾಡ್ರಲ್ಲ ಅದಲ್ಲ ಪುನೀತ.
ಏ ಸುದೀಪ ದರ್ಶನ ಅವ್ರು ಪಿಕ್ಚರ್ಲೇ.
ಆಯ್ತಪ್ಪ.
ಸುಮ್ರಿಪ್ಪ ಅವ್ನ್ಗೆ ಮತ್ತೆ ಕುಮಾರ್ ಮುಂದೆ ಅನ್ಬಿಟ್ರಿ. ದರ್ಶನ ಸುದೀಪ ಬರಲ್ಲಪ್ಪ. ಮಹಾಭಾರತ ಅಂದ್ರ ಇವನು ಯಾರು? ಕರ್ಣ, ದುರ್ಯೋಧನ, ಭೀಮ,
ರಾಮ,
ಅದಪ್ಪ.
ಆಯ್ತಾ, ಈಗ ಒಂದ್ ಕೇಳ,
ಓಕೆನಾ?
ಹನುಮಪ್ಪ ಬರ್ತಾನಲ್ಲ ಅದ್ರಾಗ.
ಏನ್ ಮಾಡನ್ರಿ?
ಆಂಜನೇಯನ,
ಹಾ ಹಾ, ಬರ್ತಾನ ಬರ್ತಾನ ಬರ್ತಾನ.
ಆಯ್ತಾ, ಮಹಾಭಾರತಲ್ಲಾರ ಮಾಡ್ರಿ, ಏನಾರ
ಆಂಜನೇಯ, ಕರ್ಣ, ಅರ್ಜುನ.
ಓಕೆನಣ್ಣ.
ಮಾಡ್ರಿ. ಏನ ಮಾಸ್ತರ್ ಒಬ್ಬನ ಅದಾನ, ಅವ್ನ್ ಕರ್ಸಿ ಫೋನ್ ಹಚ್ಚಿ ಮಾತಾಡೋಣ ಅಂತ ಆತ.
ಅಷ್ಟು ಕಟ್ಕೊಂಡು ಪುಣ್ಯ ಮಾಡೋಣ.
ಆಯ್ತಾ, ಇವತ್ತು ಕರ್ಸ್ಬಿಡೋಣ ಸಾಯಂಕಾಲ.
ಯಾವಾಗ ಕರೆಸ್ತಿ? ಸಾಯಂಕಾಲ ಕರೆಸ್ತಿ.
ಹ್ಮ್, ಸಾಯಂಕಾಲ ಕರ್ಸಿ.
ಹಾಗೆ ಬಿಡ್ಲಿ, ಇನ್ನು 3 ದಿವಸ ಐತಿ ನಾಟಕ. ಊರಾಗ ಹಬ್ಬ ಬರೋದ 3 ದಿವಸ,
ಹೌದಾ,
ಹಾ, ನಾಟಕ ಆಡ್ಬಿಟ್ರ ಆತು ಇವತ್ತು.
ಜಲ್ದಿ ಕಟ್ಗೆ ಹಾ
ಆಯ್ತಾ.
ರಾಮಾಯಣ ಮಹಾಭಾರತನ.
ಮಹಾಭಾರತ ಎಷ್ಟಲ್ಲಿ ಹೇಳ್ಬೇಕ? ಮಹಾಭಾರತಣ
ಮಹಾಭಾರತ ಹೌದಾ?
ನಾ ರಾಮನ್ ಪಾಠ ಮಾಡ್ತನಪ್ಪ ಅದ್ರಾಗ.
ಹಾಂ.
ರಾಮ.
ನಾನು ಕಿಚ್ಚ ಸುದೀಪ್ ಒಂದ್ ಮಾಡ್ತಾನ ತಗ.
ಹೇ ಎಷ್ಟಲ್ಲಿ ಹೇಳ್ಬೇಕ? ಸುದೀಪ ಅಲ್ಲೋ, ಮಹಾಭಾರತದಾಗ ಅವ್ರು ಬರೋದಿಲ್ಲ.
ಮತ್ತೆ ಯಾರು ಬರ್ತಾರ?
ನೀನ್ ಕರ್ಣನ್ ಮಾಡ, ಇವನು ಅರ್ಜುನ್ ಆಗ್ಲಿ. ಏ ಅರ್ಜುನ್ ಬೇಡ, ಇವನು ಭೀಮ, ಭೀಮ ಆಗ್ಲೆ.
ನಾ ರಾಮಕ,
ಮಹಾಭಾರತ ಅಂತ ನಾವು ಕಿಚ್ಚ ಸುದೀಪ್ ಅಂತಾನೆ, ಹೆಂಗ್ ಅದ್ ಕತಿ?
ಏ ಅದು ಪಿಕ್ಚರ್ ಅಲ್ಲಿ
ನಾ ರಾಮಕ ನೋಡ್ ಮತ್ತ.
ನೀನಪ್ಪ ಸುದೀಪ್ ಆಕಿಯ, ನೀನಪ್ಪ
ನಾ ಕಿಚ್ಚ ಸುದೀಪ್ ಅಕ್ಕ.
ನಾ ಮತ್ತೆ ಭೀಮನ್ ಮಾಡ್ತಂತ.
ನೀ ಭೀಮನ್ ಮಾಡ,
ನೀನು
ನೀನು?
ನಾನು ಅರ್ಜುನನ್ ಮಾಡ್ತಾನೆ.
ಹ್ಮ್.
ಇನ್ನು ಉಳ್ದದ್ದು ಕರ್ಣ ಪರ್ಣ ಬರ್ತಾವ ಹುಡ್ರು ಅದಾವ.
ಕರ್ಣ, ಭರತ.
ಅದ್ರಲ್ಲಿ ಬರತ್ತೆ ಇರ್ಲಿ ಅವನು.
ಭರತ ಬರ್ತಾನಲ್ಲ ಯಾರು?
ಓ ಸಿರಿ ಸಾಹೇಬ್ ಮೊಮ್ಮಗ ಬರ್ತಾ ಇರ್ಬೋದನ ನೋಡು.
ಆ ಭರತಲ್ಲ, ಮಹಾಭಾರತದಾಗ ರಾಮಾಯಣ.
ಅಲ್ಲ
ಏ ಮಹಾಭಾರತದ ಅದನ್ನಲ್ಲ ಅವನು.
ಗೊತ್ತಲ್ಲ.
ಹ್ಞೂ ಸರಿ, ಯಾರಿಗೆ ಭಾರತ ಕೊಟ್ಟಿರತ್ತೆ, ಸೀತಿನ ಯಾರನ್ನ ಕರ್ಕೊಂಬಂದ್ರತೆ. ಬರ್ತೈತಿ. ಹ್ಞೂ ಭರತ ಅವನಿಗೆ.
ಸರಿ.
ಓಕೆನಾ?
ಕಾವ್ಯ ಕಾವ್ಯ ಅಮೃತ ಉಣಿಸು ಮಾನವನೆದೆಗೆ ಪ್ರೀತಿಯ ಉಣಿಸು. ಲೈ ಹೊಡಿಲ್ಲ ಇಷ್ಟಕ್ಕೊಂದು ಹಾಡು ಹೇಳಕತ್ತನಿ, ಒಂದು ಡ್ಯಾನ್ಸರ್ ಮಾಡೋ ಎದ್ದ ಎದ್ರ ಮ್ಯಾಕ.
ಆತಣ ಒಂದ್ ಕಡೆ ನೋಡ.
ನಾ ಪ್ರೀತಿದಾಸ ಮಾಡಬೇಡ ಮೋಸ, ನಾ ಪ್ರೀತಿದಾಸ ಮಾಡಬೇಡ ಮೋಸ.
ಏ ಅಣ್ಣ ತೆಗಿಯಮ್ರೆ, ಈ ಟ್ರೆಂಡಿಂಗ್ ಸಾಂಗ್ ಹಾಡು ಅಮ್ರೆ. ಬಟ್ ನಾ ಹೇಳ್ತೇನೆ ಕೇಳ. ಲಂಗ ದೋಣ್ಯಾಗ ಮಸ್ತ ಕಾಣ್ತಾಳ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದೋಣ್ಯಾಗ ಮಸ್ತ ಕಾಣ್ತಾಳ ಲಾವಣ್ಯ, ಪ್ರೀತಿ ಪ್ರೇಮ ಮಾಡೋಣ ಬಾರ ಲಾವಣ್ಯ ಲಾವಣ್ಯ.
ಏಯ್ ಕುತ್ಕೊಬಾರಲ್ಲ ಈ ಕಡೆ, ಅಲ್ಲಿ ಯಾರ ಬಂದ್ರು.
ಆತ್ರ.
ನಮಸ್ಕಾರಪ್ಪ.
ಸರ, ನಮ್ಮ ಹುಡ್ರು ಒಂದು ನಾಟಕ ಮಾಡ್ಕೊಂತ ಮಾಡ್ರಿ ಸರ, ಅದಕ್ಕೆ ಎಲ್ಲರೂ ಸ್ವಲ್ಪ ಕರ್ಕೊಂಬಂದ್ ಸರ್.
ಯಾವ ನಾಟಕ?
ಯಾವ್ದ್ರಿ?
ಮಹಾಭಾರತ ರೀ
ಮಹಾಭಾರತ.
ಮಹಾಭಾರತ ರಾಮಾಯಣ.
ಮಹಾಭಾರತ.
ಹಾಂ, ಮಹಾಭಾರತ ಅಂತ ಸರ್.
ನೋಡ್ರಪ್ಪ, ಮಹಾಭಾರತ ಅನ್ನೋದು ಒಂದು ಶ್ರದ್ಧೆಯಿಂದ ಮಾಡೋಂಥ ನಾಟಕ ಅದು. ಸುಮ್ಮನೆ ಅವ್ರಿವ್ರು ಮಾಡೋಂಥದ್ದಲ್ಲ ಅದು, ಸರಿನಾ? ಅದಕ್ಕೆಲ್ಲ ಶ್ರದ್ಧಾ ಸ್ಫೂರ್ತಿ ಎಲ್ಲ ಬೇಕು. ಹಾಂ, ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ 1 ಲಕ್ಷ ರೂಪಾಯಿ ಆಗುತ್ತೆ ನಮ್ಮದು ಫೀಸ್. ನೋಡ್ರಪ್ಪ, ನಮ್ಮ ನಂತರಕ್ಕೆ ಎಷ್ಟೈತೆ ಫೀಸ್, ಮುಂದಿಂದ ನೀವೇ ಬಿಟ್ಟದ್ದು
ಅಲ್ರಿ, 1 ಲಕ್ಷ ಹೇಳ್ತೀರಲ್ರಿ ನೀವು ಮೇಷ್ಟ್ರೆ.
ಐತಪ್ಪ. ಯಾಕಂತಂದ್ರೆ ಸಣ್ಣ ಪುಟ್ಟ ನಾಟಕ ಅಲ್ಲ ಮಹಾಭಾರತ ಅದು. ಸುಮ್ಮನೆ ಸಾಮಾನ್ಯವಾಗಿ ಎಲ್ಲರೂ ಮಾಡೋಕ್ಕಾಗಲ್ಲ.
ನೀನು ಯಾವ ನಾಟಕ ಹೇಳಿಯೋ ಮರೆ ಮಹಾಭಾರತ ಅಂದ್ರೆ?
ಮಹಾಭಾರತ ಇವು ದರ್ಶನ ಯಾರ ಇವ್ರು ರಾಮ ಕೃಷ್ಣ ಅದನ್ನೇನು ದೊಡ್ಡದು ಇದನ್ನ ಮಾಡ್ದಂಗ ಮಾಡ್ತಾರಲ್ಲ ಅವರು.
ಏ ಅವರು
ಇವ್ರ ನಮ್ಮ ಇವ್ರು ಹೀರೋಗಳು ಮಾಡ್ತಾರಲ್ಲ.
ದರ್ಶನ್ ದರ್ಶನ್ ಅಲ್ಲಪ್ಪ, ನಾನು ಕಿಚ್ಚ.
ಹ್ಞೂ, ಸುದೀಪ, ರಾಮ, ಕರ್ಣ, ಅರ್ಜುನ,
ನಾನು ರಾಮ.
ಏ ಕರ್ಣ ಅಲ್ಲ,
ಕರ್ಣ ಅಲ್ಲ, ಕರ್ಣ ಅಲ್ಲ, ಭೀಮ ಭೀಮ ಭೀಮ.
ಇದನ್ನ ಏನು ಭೀಮ, ಇದಕ್ಕೆ 1 ಲಕ್ಷ ರೂಪಾಯಿ ಹೇಳ್ತಾರಲ್ಲ ಮರಿ. ಯಾವ ಮೇಷ್ಟ್ರು ಎಲ್ಲಿ ತಿಡ್ಕೊಂಬಂದಿರಿ?
ಈಗ ಏನಾತ ಕಷ್ಟಪಟ್ಟು ಬಂದಾರ ಪಾಪ ಮಾಡ್ತೇವಂತಂದ್ರೆ ಇಲ್ಲಿ ಮಠ ಒಂದು 20,000 ಕಮ್ಮಿ ಮಾಡಿ ಹೇಳು, ಹೋಲಿತ್ತ ಮಾಡ್ಕೊಂಡ್ರೆ ಹೋಲಿ
ಹೌದ್ರಿ. ಒಪ್ಕೇರಿ ಸುರ, ರೊಕ್ಕ ಬರುತ್ತೆ. ಒಂದ್ ವರ್ಷ ಆತು ನಾಟಕ ಮಾಡಿ ಮಾಡೇ ಅಲ್ಲ.
ಮಾಡೋಣಂತ ಹೇಳ್ಬಿಡು ಹೋಲಿ.
ಇಲ್ಲಿ ಬರ್ಲಿ, ತಡಿ ಬರ್ಲಿ ಮೇಷ್ಟ್ರು. ಅಲ್ಲಿ ಈ ನಾಟಕಕ್ಕ 1 ಲಕ್ಷ ರೂಪಾಯಿ ಹೇಳ್ತಾನ.
ಹಾಂ,
ಏನು ಮಹಾಭಾರತ ಅಂದ್ರೆ ನಿಂದ ಯಾವ್ದಲೇ ಪಾತ್ರ? ಸುದೀಪ, ಇವ್ ದರ್ಶನ್, ನಾನು ಕರ್ಣ, ಅರ್ಜುನ ಪರ್ಜುನ ಹಾಕ್ಯಂದ.
ನಂದು ರಾಮನ್ ಪಾತ್ರ.
ಕೃಷ್ಣ ಅದಾನ.
ಹ್ಞೂ
ಇನ್ನೊಂದು ಮಾತು ಕೇಳಪ್ಪ ಮೇಷ್ಟ್ರನ, ಏನದು
ಮೇಷ್ಟ್ರೆ, ನಾವು ಒಂದು ಈಗ ಡಿಸೈಡಿಗೆ ಬಂದವ್ರಿ.
ಹೇಳ್ರಪ್ಪ, ಏನು ಡಿಸೈಡ್ ಅದ, ಏನು ಮಾಡಿದ್ರಿ? ಹೇಳ್ರಪ್ಪ.
ಸ್ವಲ್ಪ ಕಡಿಮೆ ಮಾಡ್ಕೊಳ್ರಿ ಮೇಷ್ಟ್ರೆ, ಯಾಕೆ ಮಾಡ್ತೀರಿ ಮೇಷ್ಟ್ರೆ ಸ್ವಲ್ಪ?
ಸರಿನಪ್ಪ, ನೀವು ಕಡಿಮೆ ಮಾಡೋಂತ ನಾನು ಹೇಳಕ್ಕಾರ ಏನು, ನಾವು ಆಲ್ರೆಡಿ ವಿಚಾರ ಮಾಡಿ 20,000 ಕಡಿಮೆ ಮಾಡಿದ್ವಿ, 80,000 ರೂಪಾಯಿ ಆಕತಿ ಫೀಸ್.
ಹ್ಞೂ ರೀ. ಹೆಂಗೆ ಮಾಡ್ಬೇಡ್ರಿ ಸ್ವಲ್ಪ ಮೇಷ್ಟ್ರೆ, ಬ್ಯಾಡ್ರಿ, ಸ್ವಲ್ಪ ಕಮ್ಮಿ ಮಾಡ್ಕೊಳ್ರಿ.
ಬ್ಯಾಡ್ರಿ,
ನೋಡೋಣಂತಪ್ಪ, ನೀವು ಮಾಡಕ್ಕಾದ್ರೆ ಫಸ್ಟ್ ರೆಡಿ ಮಾಡ್ಕ್ಯಾರದು ಏನದ ನೋಡೋಣಂತ, ಏನೋ ಹೆಚ್ಚು ಕಮ್ಮಿ ಮಾಡಿ ಕೊಡುವಂತ ಹೋಗ್ರ.
ಮೇಷ್ಟ್ರ, ನೀವು ಇಷ್ಟು ದಿನ ಖಾಲಿ ಕುಂತೀರಿ, ನಮ್ಮ ಪ್ರೊಡ್ಯೂಸರ್ ಒಪ್ಪಿರಕ ಬಂದಾವೆ 50,000.
2,000 ಕೊಡ್ತಾರ ನೋಡಿ, 2,000.
2,000?
ಆ
ಏ ಇದೇನು ಹೂವಿನ ಮಾರ್ಕೆಟ್ ಅಲ್ಲಿ 2,000 ಕೊಡ್ತಾನಂತ ಹೇಳ್ತೀಯಲ್ಲ ನೀನು?
4,000.
ಏ ಏನಾರ ಹೇಳ್ತೀಯಾ ಇಲ್ಲ ನಾನಾ ಏನೋ ಮಾಡಕ್ಕಂತ ಮುಂಚೆ ನೀನ ಏನೋ ಮಾಡೋದು?
ಏ ಬೋರಿಪಾ, ನೀನು 4,000 2,000 ಅಂತೀಯಲ್ಲ, 1 ಲಕ್ಷ 20,000
ಏ ಮಾತಾಡ್ದ ಸುಮ್ಮನೆ ಯಾಕೆ ಹಂಗೆ ಮಾಡ್ತೀರಿ ಮೇಷ್ಟ್ರೆ?
ಎರಡು ನಾಲ್ಕು ಅನ್ನೋಕೇನು ಇದೇನು
ಎರಡು.
ಏ ಹೋಲ್ ರೂಪಾಯಿ ಅಣ್ಣ,
ಹಾಂ,
ಏನು ಹೂ ಮರಕತ್ತವ ಇಲ್ಲಿ ಕುತ್ಕೊಂಡ್ ಇಲ್ಲಿ?
5,000 ರೂಪಾಯಿ, 5,000 ರೂಪಾಯಿ,
ಇಲ್ಲ
ಮೇಸ್ತ್ರೆ ಮೇಸ್ತ್ರೆ ಹೇಳ್ತೇನೆ
5,000 ರೂಪಾಯಿ.
ಅಲ್ಲೇ ನಾವು ಹೂ ಮರಕತ್ತವ ಏನ?
ಏನ್ರಿ ನೀವು?
ಅಲ್ರಿ, ಸುಮ್ಮನೆ ಸ್ವಲ್ಪ ಮೇಸ್ತ್ರೆ ಹೇಳ್ತಾನೆ ರೀ, 5,000 ಕೊಡ್ತಾಳ್ರಿ ಮೇಸ್ತ್ರೆ.
ಹೇಳ್ರಿ ನೀವು ಒಂದು ಹೇಳ್ರಿ ಹೇಳ್ರಿ.
ಏ ಒಪ್ಪಿಲ್ಲ ಎತ್ತದಾಗ
ಏ ಹೋಗ್ರಿ ಹೋಗ್ರಿ ಆತ ಎದ್ದ ಹೋಗ.
ಏ
ಏನು
ಅಲ್ರಿ ಮೇಸ್ತ್ರೆ, ಒಂದು ನಿಮಿಷ ಕುಂದ್ರಿ, ಸಮಾಧಾನ
ಮೇಷ್ಟ್ರೆ ಮೇಷ್ಟ್ರೆ ಕೂದರಿ ಕೂತರಿ ಕೂತರಿ ಕೂತಾರ್ರಿ.
ಮತ್ತೆ ತಲೆ ಕೆಡ್ಸಕ್
ಇರ್ರಿ ಮೇಸ್ತ್ರೆ.
5100,
ಹೋಗ್ಬೇಡ್ರಿ
ಅಲ್ರಿ ಮೇಸ್ತ್ರೆ, ಮೇಸ್ತ್ರೆ
5100.
ಲೇ.
ಇಲ್ಲೇನ್ ಹರಾಜಿಕ್ಕಿರ ನೀವು?
ಅಲ್ರಿ ಮೇಸ್ತ್ರೆ, ಅಲ್ರಿ ನಾವು ಈಗ ಮತ್ತೊಬ್ಬರ ತಲ ದುಡ್ಡು ತಗೊಂಡು ಸಾಲ ಮಾಡಿ ಮಾಡವಂತವ್ರಿ ಮೇಸ್ತ್ರೆ.
1,20,000 ರೂಪಾಯಿ ಕಮ್ಮಿ ಮಾಡೈತ್ರ ನಿಮಗೆ. ಅದ್ರ ಬೇರೆ ಮಹಾಭಾರತ ಅಂತೀರಿ ನೀವು ನಾಟಕ.
ಸ್ವಲ್ಪ
ಅವರು ನಮ್ಮ ಮೇಷ್ಟ್ರು ಕೊಟ್ಟಲ್ಲಿ ಇಸ್ಕೊಂಡು ಬಡ್ಡಿ ತಗೊಂಡು
ಹೋಲ್ರಿ ಏ ತಡಿ ಸರ್,
700
ಮಾಡಕತ್ತಾರ ಅವ್ರು.
ನಿಮ್ದು ಎಷ್ಟು ರೀ ಫೈನಲ್?
ಫೈನಲ್ ಹೇಳ್ಬಿಟ್ರಿ ನಿಮ್ದಾರ ಆತಗ.
ಯಾ ಬಿಡ್ರಿ ಮೇಸ್ತ್ರೆ, ಆತ ಹೋಗ್ಲಿ
ಫೈನಲ್ 70,000 ರೂಪಾಯಿ ಆಗತ್ತೆ. ಹೋಗ್ಲಿ, ಇನ್ನೂ 10,000 ರೂಪಾಯಿ ಕಡಿಮೆ ಮಾಡಿದೀನಿ. ಹೋರಿ ಕಣ್ಣಿ ಕಾಣಂಗಲ್ಲ ಹೋರಿ
ಬರ್ರಿ ಸಾಬ್ರೆ.
ಬರ್ರಿ.
ಹೋರ್ಲಿ.
ಏನು ಬೇಡ, 50,000 ರೂಪಾಯಿ ಕೊಟ್ಟು ನೋಡ್ರಿ. 5 ದಿವಸ ಅದಂತ್ರಿ ನೀವು.
50,000 ಅಂತಾನಲ್ಲ ಇವನ.
ಹೋಗ್ಲಿ ಬಿಡ್ರಿ, 5 ದಿವಸ ಅದ ಅಂತಾರೆ.
ಮತ್ತೆ ಏನು ಮಾಡೋದು, ಇಂಥ ಮಾಸ್ಟರ್ಸ್ ಇರತ್ತ.
50,000 ಬೇಡ, ಲಾಸ್ಟ್ ಒಂದು 10,000 ರೂಪಾಯಿ ಏನ್ರ ಆಕತಿ.
10,000 ಬಡ್ಡಲ್ಲ ಅವ್ರ ಮೇಸ್ತ್ರೆ ಕಾಟಕ ಇದಾರ.
ಬಗ್ಗಲ್ರಿ ಅವ್ರು ಯಾಕ ಎಲ್ಲಿದ್ದ ಫಾರಿನಿಂದ ಬಂದವ್ರ ಗತಿ ಕಾಂತಾರ ಬೆಳ್ಳಗ.
ಹ್ಞೂ
50,000 ಕೊಡ ನಡ್ರಿ ನೋಡೋಣ ಇದು ಒಂದು ಅವ್ರದ್ದು.
ಎಷ್ಟೇ?
ಮಾತ್ರ 50,000ಕ್ಕೆ ಡೀಲ್ ಮಾಡ್ತಾನ.
50,000 ರೂಪಾಯಿ ಲಾಸ್ಟ್ ನೋಡ್ರಿ. 50,000 ರೂಪಾಯಿ ನಮ್ದು.
ಇದಕ್ಕೇನು ಮಾತಾಡಿರಲ್ಲ ನೋಡ್ರಿ, ನಾವು ಹೋಕವೆ.
50,000 ರೂಪಾಯಿ ಕೊಡ್ತಾವ ನೋಡ್ರಿ.
ಏ ಬಂದ್ರ ಬರ್ಲಿ, ಒಳ್ಳೆ ಮಂಗ್ ಮಾಡ್ದಂಗ್ ಮಾಡ್ತೀರಲ್ಲ ಏನು?
ಅಯ್ಯ
ಅಲ್ಲಲ್ಲಿ ನೀವು ನಾಟಕ ಮಾಡ್ತೀರೇನು ಬೇರೆ ಏನಾರ ಮಾಡಕ್ ಬಂದಿರಲೇ ನೀವು?
ಮಾಡಕ ಬಂದವ್ರಿ ಮಹಾಭಾರತ ಹೆಸರು
ಅಲ್ಲೇ ಇದೇನದ ತರಕಾರಿ ಮಾರ್ಕೆಟ್? 5,000 ಕೊಡ್ತೀನಿ, 10,000 ಕೊಡ್ತೀನಿ, ಒಮ್ಮೆ ಬಂದು ತಿರ್ಗಾ.
ತಗರಿ. ಮತ್ತು ಅವರು ಪಾಪ ಆಡೋಡ್ರ ಆಡಿದ್ರೆ ಬೆಳೆದಾರ ಅವ್ರು.
ಎಷ್ಟೇ? 50,000 ಕೊಡ್ತಾವ್ರಿ. ಇನ್ನು ಮಿಕ್ಕಿದ್ದು ನಿಮಗೆ ಬಿಟ್ಟೈತೆ ನೋಡ್ರಿ. ಎಷ್ಟು ಹೇಳ್ಬೇಡಿ.
ಒಂದ್ ರೂಪಾಯಿನಲ್ರಿ.
ಅಯ್ಯ ಆತ, ನಾ ಹೇಳ.
ಯಪ್ಪ ಹೋರ್ಲಿ, ಸರಿ ಸರಿ ಹೋರಿ. ಪಾತ್ರ ಏನು ಮಾಡ್ತೀರಿ ಮಾಡ್ಕೆ ಹೋರಿ, ಮಾಡ ಹೋಗಿ ಕೊಡುವಂತ್ರು ರೊಕ್ಕ.
ಹಾಂ,
ಸರಿ ಮೇಷ್ಟ್ರಿ, ಮತ್ತೆ ಯಾವಾಗ ಬರೋದು?
ಯಾವ ಬರ್ತದೆ ಮೇಸ್ತ್ರೆ?
ನಾಳೆನ 3 ದಿವ್ಸಕ್ಕೆ ನಾಟಕ ಐತ್ರಿ ನಮ್ಮ ಊರಾಗ.
ಬರ್ರಿ ಹೋರಿ.
ಸಾಯಂಕಾಲ ಬಂದ್ಬಿಡ್ರಿ.
ಸಾಯಂಕಾಲ ಬರ್ರಿ ಮೇಸ್ತ್ರೆ.
ಸರಿ ಸರಿ ಹೋರಿ.
ಬಾರಪ್ಪ. ಹಂಗೆ ಹಿಂಗೆ ಮಾಡಿ 50,000ಕ್ಕೆ ಡೀಲ್ ಮುಟ್ತೇವೆ.
ಹ್ಞೂ ಬಾ.
ಇನ್ನು 4.5 ಲಕ್ಷ, 4.5 ಲಕ್ಷ ಎಲ್ಲಾರ ಡಿವೈಡ್ ಮಾಡ್ಕೊಂಡ್ ಅಂತ ಕೊಟ್ಟೆ. 4.5 ಲಕ್ಷ ಹಾಕೊಂಬ ಕುಮಾರಣ್ಣ, ಯಾರ್ಯಾರಿಗೆ ಎಷ್ಟೆಷ್ಟು ಬರ್ತೈತೆ ಅಷ್ಟಷ್ಟು ನೀನು ಕೊಡೋ, ನಾ ಕೊಡ್ತಾನಂತ.
ಅಲ್ರಿ ಮತ್ತೆ ನೋಡ್ರಿ, ಹೋದ್ಸಲ ಅದನ್ನ ಆಗ್ಬಾರ್ದ, ಭಾಳ ವಿಚಾರ ಮಾಡ್ರಿ.
ಕುಮಾರಣ್ಣ, ನೀ 50,000 ತಲೆ ಕೆಡ್ಸ್ಬೇಡ.
ನೋಡು
ನಿನಗೆ 50,000ಕ್ಕೆ ನಿನಗೆ 50,000.
ಹುಡುಗಿಯರ್ ನಾ ಕರೆಸ್ತಾನೆ, ತಲೆ ಕೆಡ್ಸ್ಕೊಬೇಡ ನೀನ್ ಹೇಳಲ್ಲ.
ಎಷ್ಟು ಕರ್ತಾನ?
ಮೂರ್ ಜನ, ಮೂರ್ ಜನ ಸಾಕು.
ಏ ಬ್ಯಾಡೋಗ, ಇವ್ ಮೂರ್ ತನಕ ಯಾರು ಬರ್ತಾರ?
ಮೂರ್ ಜನನು ಸಾಕು, ಮೂರ್ ಜನ.
ಮೂರ್ ಜನ ಬೇಡ, ಮೂರ್ ಜನ ಹುಡುಗಿಯರ್ ಬೇಡ.
ಒಂದ್ 50 ಜನ ಹುಡುಗಿಯರ್ ಹಂಗ ಸುತ್ತಮುತ್ತ.
ಹಾ
ಹೋಲಿ ಬಜೆಟ್ ಎಟ್ರ ಹೋಲಿ, ಹುಡುಗಿಯರ್ ಬೇಕು ಮೇನ.
ಆ ಹುಡುಗಿಯರ್ ಬೇಕು ನಮ್ ಕುಮಾರಣ್ಣ, ಹುಡುಗಿಯರ್ ಬೇಕು.
ನಮ್ ಪ್ರೊಡ್ಯೂಸರ್ ಅಂದ್ರ ಗಿಚ್ಚೆ ನಡ್ರಿ ಹೊಡ್ಯಾನ.
ಇವತ್ತಪ್ಪ
ಅಲ್ಲ,
5 ಲಕ್ಷ ರೂಪಾಯಿ ರೊಕ್ಕ ಇಸ್ಕೊಳಕ್ ಕುಂತಾರಲ್ಲ. ಮೂರ್ ಜನ ಹುಡುಗಿಯರ್ ಕರ್ಸಿದ್ರೆ ಯಾವನ್ ಬರ್ತದ ನೀನ್ ನೋಡಕ್ ನಾಟಕನ?
ಸಾಕ್ ಬಿಡು.
ಇವ್ ನಮ್ಮ ಆಕಾಶಣ್ಣ ಹೇಳ್ದಂಗ ಒಂದ್ 50 ಜನ ಕರ್ಸಾನಂತ.
ಆಯ್ತಾ?
50 ಜನ ಹುಡುಗಿಯರ್ ಬರ್ಲಿ, ಹಿಂದ ಮುಂದ ಬಾಡಿಗಳು ಮಸಾಜ್ ಮಾಡಕ.
ಹಾ ಬಾಡಿಗಾರ್ಡ್ ಮಸಾಜ್ ಮಾಡಕ್ ಬೇಕಲ್ಲ.
ಈ ಕುಮಾರಣ್ಣ ಮಸಾಜ್ ಮಾಡಕ್ ಬೇಕಾ ಬೇಡ?
ಏ ಬೇಕು ಮಸಾಜ್ ಮಾಡ್ತೀವಿ ಚಲೋ.
ಹಾ ಹಾ
5 ಲಕ್ಷ ಖರ್ಚು ಮಾಡ ಒಂದು ಮಸಾಜ್ ಏನು ಬೇಡ ಅಂತ
ಮಸಾಜ್ ಮಾಡಿ ಬಾಡಿ ಒತ್ತಿ ನಮ್ಮ ನಾಟಕ ಜೈ ಜೈ
ಕುಮಾರಣ್ಣಂಗೆ, ಕುಮಾರಣ್ಣಂಗೆ ಜೈ.
ಇರ್ಲಿ.
ಅವ್ರ ಪಾಮೇನು.
ಮೇನ್ ಅವ್ರ
ಹಾ ಮತ್ತ ಆತನ ಇರದ.
ನಮ್ಮ ಸಾಕೋ ಇಲ್ಲೇ ಅದಾನ.
ಹೌದ್ರಣ್ಣ, ಇಲ್ಲೇ ಅದನ.
ನಮಸ್ಕಾರ ರೀ. ಎಲ್ಲಿ ಸಾವ್ಕಾರ?
ಸಾವ್ಕಾರ ಈಗ ಆಫೀಸ್ ನೋಡ್ಕೊಂಬರ್ಕ್ ಹೋಗ್ಯಾರ.
ಹೌದ್ರಿ, ಏ ಸ್ವಲ್ಪ ಫೋನ್ ಹಚ್ಚ್ರಿ ಅವ್ರಿಗೆ, ಸ್ವಲ್ಪ ಅಮೌಂಟ್ ಬೇಕಾಯ್ತು ಸರ್.
ಏನಾಗ್ಬೇಕಾಗೈತೆ? ಒಂದ್ 5 ನಿಮಿಷ ಬಿಟ್ಟು ಹಚ್ಚಿದ್ರ ಆಗಲ್ಲ, ಅವ್ರು ಬಿಸಿ ಅದಾರ ಅದಕ್ಕೆ.
ಇಲ್ರಿ.
ಅಯ್ಯಪ್ಪ, 3 ಅಡಿ ಅದನ್ನ ಇವನು ಸಾವ್ಕಾರ.
ಅಲ್ಲ ಅಲ್ಲ ನೋಡು, ರೊಕ್ಕ ಸಿಗ್ತಾವಲ್ಲ.
ಸೌಕರ್ಯವನ. ಅವನ್ನ ಕುಡಿತಿ ಅವ್ನು ಮಾ ಸಾವ್ಕಾರನ ಹತ್ರ ರೊಕ್ಕ, ಇವನ ಹತ್ರ
ಹ್ಞೂ.
ಅಲ್ಲ,
ಅಲ್ಲ, ಅವ್ರ ಸಾವ್ಕಾರನ ಹತ್ರ ಇರೋದು.
ಫೋನ್ ನೋಡ್ಲಿ ಅವಂದ ನೋಡಕ್ ಗಿಡ್ಡ, ಆದ್ರ ದುಡ್ಡು ಮಾತ್ರ ದಡ್.
ಐಫೋನ್ ಐಫೋನ್ ಹೊಡ್ಕೊಂಡ್ರ.
3 ಅಡಿ ಇಲ್ಲ. ಇವ್ರು 5 ಲಕ್ಷ ರೂಪಾಯಿ ಇವ್ನು ಕೇಳಕ್ ಬಂದವಲ್ಲ ನಾವು.
ಏ ಸುಮ್ಮರು, ಅವ್ರ ಹತ್ರ ಬೇಜಾನ್ ಐತಿ.
ನಿಮ್ಮ ಎತ್ತಿದ್ರ ರೊಕ್ಕ ಸಿಗ್ತಾವಲ್ಲ.
ಏನಾರ ಹಂಗಾರ
ಅವನ್ ಎತ್ತಿದ್ರೆ ಏನು ಸಿಗ್ತಾವಲೇ ನಿನಗೆ?
ಲೇ ನಮ್ಮನ್ನ ಹೇಳ್ತೀರಿ.
ಏ ಸುಮ್ ಅಲ್ಲ
ಏನು
ನಿಮ್ಗೆ ಅಲ್ರಿ ಸೌಕರ್ಯ, ನಿಮ್ಗೆ.
ಏ ಸಾಕು.
ಏನು ಮಾತಾಡಿ ನೀವು?
ಏ ನಿಮ್ಗೆ ಅಲ್ರಿ ಸೌಕರ್ಯ, ನಿಮ್ಗೆ ಅಲ್ಲ, ನಿಮ್ಗೆ.
ಲೇ ಹುಡ್ರ ಸುಮ್ಮರು ಮರೆ, ನೀವು ಯಾಕೆ ಹಂಗೆ ಹುಚ್ಚ ಮಾತಾಡ್ತೀರ?
ಏ ಸುಮ್ಮರ್ತೀರಿಲ್ರಿ ನೀವು?
ಬಿಡ್ರಿ, ಅದ ಕೊಟ್ಟಿರ್ತಾರ ಅಂತಂದ್ರ.
ಏ ಬರ್ರಿ ಸುಮ್ಮನೆ.
ಇಲ್ಲೇ ಮಾತಾಡಿ ನಮಗೆ ಹೇಳ್ತಾರೆ ಇವ್ರು.
ಏ ಇಲ್ಲ ತಾಳ್ರಿ ಏನ್ರಿ, ನಾವು ನೀವು ಕುಚ್ಬಿದ್ದೇನ್ರಿ ಸ್ವಲ್ಪ ಏನ್ರಿ ನೀವು ಏನ್ರಿ ಫೋನ್ ಹಚ್ಚಿರಿ?
ನೀನು ನಮ್ಮ ಫ್ರೆಂಡ್ ಅಂತ ಹಚ್ತೀನಿ.
ಹಲೋ, ನಮಸ್ಕಾರ ಸಪ್ಪಾರೆ.
ಹಾ, ಹೇಳು ಕುಮಾರ್, ಹೇಳಪ್ಪ.
ಸಪ್ಪಾರೆ, ಸ್ವಲ್ಪ ನಮಗೆ ಸ್ವಲ್ಪ ಅಮೌಂಟ್ ಬೇಕಾಗ್ತದೆ ಸಪ್ಪಾರೆ.
ಅಮೌಂಟ್ ಬೇಕಿತ್ತು, ಎಷ್ಟು ಬೇಕು?
ಒಂದು 5 ಲಕ್ಷ ಬೇಕಿತ್ತು ರೀ. ಹ್ಞೂ.
ಎಲ್ಲ ನಮ್ಮ ಕಂಡೀಷನ್ಸ್ ಎಲ್ಲ ಗೊತ್ತದಲ್ಲ?
ಏ ಗೊತ್ತದ ಸರ್.
ಇಸ್ಕೊಳ್ಳುವಾಗ ಸರಳವಾಗಿ ಇಸ್ಕೊಂಡು ವಾಪಸ್ ಕೊಡುವಾಗ ಏನಾರ ನಕರ ಮಾಡಿದ್ರೆ ಪರಿಣಾಮಗಳು ಏನಿರ್ತಾವ ಅಂತ ನಿಮಗೆ ಆಲ್ರೆಡಿ ಗೊತ್ತಿದೆ ಅಂತ ಅನ್ಕೊಂತೀನಿ.
ಏ ಗೊತ್ತಿದೆ ಸರ್. ಅಲ್ಲ ಸರ್, ಸಪ್ಪಾರೆ ಒಂದು ಸಲ ಅಲ್ಲ ಸಪ್ಪಾರೆ, ನಾವೆಲ್ಲ ಎರಡು ಮೂರು ಸಲ ಮಾಡೋಲ್ಲ. ಯಾವ ನಮ್ಮ ಯಾವ ಹೆಂಗದ ಗೊತ್ತಲ್ಲ ನಿಮ್ಗೆ. ನಾವೇನಂತ ಕಂಡು.
ಅಲ್ಲ, ಈಗ ಆ ನಂಬಿಕೆ ಮೇಲೆ ಮೂವ್ ನನಗ ತಗೊಂಡಾಗ ಹೆಂಗ್ ವಾಪಸ್ ಕೊಟ್ಟಿಯಲ್ಲ, ಅದೇ ತರ ಈಗೂನು ವಾಪಸ್ ಕೊಡ್ಬೇಕು.
ಹಾಂ ಹಾಂ, ಆಯ್ತು ಆಯ್ತು ಸರ್, ಆಯ್ತು ಆಯ್ತು ಆಯ್ತು.
ಆಯ್ತು, ₹100 ಕೊಡು ಇಲ್ಲಿ ಕೊಡಕ್ಕೆ.
ಹಾಂ, ಹೇಳೋಣ.
ಫೋನ್ ಪೇ ಮಾಡಿರ್ತಾನೆ ಅವ್ರಿಗೆ.
ಹ್ಞೂ
ಕೊಟ್ಟು ಡೇಟ್ ಎಲ್ಲ ಬರ್ಕೋತಾರ ನೀಟಾಗ.
ಹ್ಞೂ ಸರಿ ಅಣ್ಣ. ನೋಡಪ್ಪ ಕುಮಾರ, 5 ಲಕ್ಷ ಅಂದ್ರಕ ನಿನ್ನ ಫೋನ್ಪೇಕ ನಮ್ಮ ಸಾವ್ಕಾರ ಹಾಕ್ತಾನೆ ಅಂದಾರ. 2 ತಿಂಗಳ ಒಳಗೆ ಕೊಡಲಿಲ್ಲ ಅಂದ್ರೆ ನಾವು ಹೆಂಗೆ ವಸೂಲಿ ಮಾಡ್ತಾವ ಗೊತ್ತಿಲ್ಲ.
ಹಂಪ ಬರ್ತೇನ್ರಿ ಅವ್ರು.
ಟೈಟ್ಲ್ ಬಾರಿ ಇಟ್ಟಿಯಲ್ಲ, ಅಮಿತಾಬ್ ಬಚ್ಚನ್.
ಹೈಟ್ ಗೀಟ ನೋಡಿದ್ರೆ ಹಂಗ ಅನ್ಸಲ್ವಾ?
7 ಅಡಿ ಅದ ನೋಡ್ಕೊ.
ಹಾಂ,
ಅವ್ರ ಮುಂದೆ ಏನ್ ಮಾತಾಡ್ತಿರ್ಲಿ?
ಹೇಳ್ರಪ್ಪ, ಏನಾತ್ ಈಗ?
ನಾವು ಮಹಾಭಾರತ ನಾಟಕ ಮಾಡ್ಬೇಕು.
ಮಹಾಭಾರತ.
ಹ್ಞೂ ರೀ.
ಯಾರ್ಯಾರು ಯಾವ ಪಾತ್ರ ತಗೋಬೇಕಂತ ಮಾಡ್ರಿ?
ನಾನ್ ರೀ ಅರ್ಜುನ ರೀ, ಅರ್ಜುನ ಪಾತ್ರ.
ಹಾ, ನೀನಪ್ಪ?
ರಾಮ.
ನೀನ್ ರಾಮ, ನೀನು
ನಾನು ಭೀಮ.
ನಾನು ಕಿಚ್ಚ ಸುದೀಪ.
ಸುದೀಪ.
ಕಿಚ್ಚ ಸುದೀಪ. ಹೌದಾ? ಏನ
ಹ್ಞೂ ರೀ.
ಸುದೀಪ.
ಅಲ್ರಲ್ಲೇ
ಆಮೇಲೆ ದರ್ಶನ ಪಾತ್ರನೂ ಮಾಡ್ತಾನ್ರಿ ಲಾಸ್ಟಿಗೆ.
ಮಹಾಭಾರತಕ್ಕ
ದರ್ಶನದ
ನಾನು ಬೇರೆ ಮಾಡ್ತೇನ್ರಿ. ಅರ್ಜುನ ಆದ್ಮೇಲೆ ಭೀಮನ್ ಮಾಡ್ತೇನ್ರಿ ನಾನು.
ನೀನ್ ಎಷ್ಟು ಮಾಡ್ಲೆ? ನೀನ್ ಎಷ್ಟು ಮಾಡ?
ನಾ ಎಷ್ಟೇನ್ರಿ?
ನಾನನ್ರಿ ಹೆಸರು ನಾ ಮಾಡ್ತೇನ್ರಿ.
ನಾನು ಅಪ್ಪ
ಏ ನೀ ಸಾಧಕ್ ಹೋಗ್ತೀನಿ
ನೀನ್ ಎಷ್ಟು
ಮಾಡ್ತಾನೆ, ಅಪ್ಪನ್ ಮಾಡ್ತಾನೆ ನಾನು.
ಮಾಡ್ಲಿ, ಸಾಧಕ್ ಹೋಗಿಲ್ಲ.
ಅಪ್ಪ ಮಾಡ್ತಾನ್ರಿ.
ಅಲ್ರಲ್ಲೇ ಹುಚ್ಚ ನಮ್ಮ ಮಕ್ಕಳ, ಹೊಟ್ಟಿಗೆ ಏನ್ ತಿಂತೀರಿ ನೀವು?
ಯಾಕ್ರಿ?
ಅಲ್ಲೇ ಮಹಾಭಾರತದಾಗ ಬಂದ್ಬಿಟ್ಟು ಎಷ್ಟದ್ ಮಾಡ್ತಾನೆ, ದರ್ಶನದ್ ಮಾಡ್ತಾನೆ, ಪುನೀತದ್ ಮಾಡ್ತಾನೆ ಅಂತ ಹೇಳ್ತೀರಲ್ಲ, ನೀವೇನ್ ಕಬ್ರಿ ಗಿಬ್ರಿ ಕಟ್ಟಿರಿ ಏನ್ರಿ ನಿಮ್ಮದೇ? ಮತ್ತೇನು ಯಾರು ಅದ್ರಪ್ಪ? ನೀ ದರ್ಶನ್, ನೀ ಸುದೀಪ್, ನೀ ಪುನೀತ್, ನೀನು ಅವ್ರಿಬ್ರು ಕರ್ಕೊಂಬರ್ಬೇಕ.
ನಾವು ಕರ್ಕೊಂಡ್ ಬರ್ತೇವ್ರಿ.
ಚಿಕ್ಕಣ್ಣನ ಅಲ್ಲೇ ಚಿಕ್ಕಣ್ಣನ ಸಾಧಕ್ ಹೋಗಿಲ್ಲ, ಅವ್ರೊಂದಿಬ್ರು ಕರ್ಕೊಂಬಂದ್ಬಿಡ್ರಿ, ಕರೆಕ್ಟ್ ಆಗ್ಬಿಡ್ತೈತಿ.
ಎಲ್ಲರೂ ಕರ್ಕೊಂಡ್ ಬರ್ತೇವ್ರಿ. ಮಿಸ್ಟರ್, ನಿಮ್ದೇನ್ ಕೆಲಸ?
ಹಾ
ನೀವು ಪೀಂ ಬಿಟ್ಟಿ ಬರ್ಸದ ಆಟ ಹೇಳ್ಕೊಡ್ರಿ.
ಸರಿ ತಾಳಪ್ಪ, ಏನೋ ಒಂದ್ ಮಾಡಕತ್ತೀರಿ. ಸರಿ ಹೇಳಪ್ಪ, ನೀನ್ ಯಾವ ಪಾತ್ರ ಮಾಡ್ತಿ ಈಗ?
ನಮ್ಮ ಹುಡುಗ ಮಾಡ್ತಾನೆ ಇಲ್ಲಿ. ಮಾಡ ಸರಿ ಮಾಡ.
ಇನ್ನೊಂದು ಮಾಡ್ತಾನಲ್ರಿ. ಅಕಗ ಹೇಳಿದ ಮಾತಿತು, ನಾಡಿನ ಚಿಂತೆಯಲ್ಲಿ ಹೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಬಾ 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 ಬಾ.